Hello friends, welcome back to my channel. Rasmalai ಸಕ್ಕರೆ ಮತ್ತು ಹಾಲಿನಿಂದ ಮನೆಯಲ್ಲೇ ನಾವು ರುಚಿಕರವಾದ ಮತ್ತು ಹೈಜಿನಿಕ್ಕಾಗಿ ಆರೋಗ್ಯಕರವಾಗಿ ತುಂಬ ಸರಳವಾಗಿ ಬೇಕರಿಗೆ ಹೋಗೋ ಅವಶ್ಯಕತೆಯೇ ಇಲ್ಲ ಸ್ನೇಹಿತರೆ. 1 ಲೀಟರ್ ಹಾಲಿನಿಂದ ಮನೆ ಮಂದಿಯೆಲ್ಲ ರಸ್ಮಲಾಯಿನ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ ಸ್ನೇಹಿತರೆ. ನೋಡಿ, ನಿಮ್ಗೆ ನೋಡುವಾಗಲೇ ಗೊತ್ತಾಗುತ್ತೆ. ಈ ಥರ ಕಟ್ ಮಾಡಿ ನೀವು ಆ ರಸ್ಮಲಾಯಿನ ಬಾಯಲ್ಲಿಟ್ಟು ನೋಡಿ, ನೀವು ಮರೆಯೋದೇ ಇಲ್ಲ ಆ ರುಚಿ. ಅಷ್ಟು ಇಷ್ಟಪಡ್ತಾರೆ ಮಕ್ಕಳು, ದೊಡ್ಡವರು ಎಲ್ಲರೂ ಕೂಡ. ಇದನ್ನು ಹೇಗೆ ಮಾಡಿದ್ರಿ, ಪದೇ ಪದೇ ಮಾಡಿ ಅಂತ ಕೂಡ ಹೇಳ್ತಾರೆ. ಇವತ್ತು ರಸ್ಮಲಾಯಿ ಮನೆಯಲ್ಲೇ ಯಾವ ರೀತಿ ಮಾಡೋದು ಅಂತ ಬನ್ನಿ ನೋಡೋಣ. ಇಲ್ಲಿ 1 ಲೀಟರ್ ಹಾಲನ್ನು ನಾನು ಮೊದಲು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಹಾಲು ಬಿಸಿ ಆಗೋ ಟೈಮಲ್ಲಿ ನಾನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ತಾಯಿದ್ದೀನಿ. ಇವಾಗ ಹಾಲು ಬಿಸಿ ಆಯಿತು. ಈಗ ನಿಂಬೆಹಣ್ಣನ್ನು, ಒಂದು ನಿಂಬೆಹಣ್ಣನ್ನು ನಾನು ಕಟ್ ಮಾಡಿಕೊಂಡು ಅರ್ಧ ಹೋಳನ್ನು ರಸನ, ನಿಂಬೆಹಣ್ಣಿನ ರಸನ ನಾನು ಈ ಬಿಸಿಯಾಗಿರುವ ಹಾಲಲ್ಲಿ ನಾನು ಹಾಕ್ತಾಯಿದ್ದೀನಿ. ಕೆಲವೊಂದು ಟೈಮು ಅರ್ಧ ಹೋಳು ಸಾಕಾಗದೇ ಇದ್ದರೆ ನೀವು ಇನ್ನೂ ಅರ್ಧ ಹೋಳು ಅಂದರೆ ಒಂದು ನಿಂಬೆಹಣ್ಣನ್ನು ನೀವು ಯೂಸ್ ಮಾಡ್ಬೋದು. ಈ ಒಂದೆರಡು ನಿಮಿಷ ನೀವು ಅದಕ್ಕೆ ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇವಾಗ ಇದು ನೋಡಿ ಈ ರೀತಿಯಾಗಿ ಆಗಬೇಕು. ಇವಾಗ ಇದು ಬಿಸಿ ಇರುವಾಗಲೇ ನಾವೇನು ಮಾಡೋಣ, ಒಂದು ಪಾತ್ರೆಯಲ್ಲಿ ಒಂದು ಈ ರೀತಿಯಾಗಿ ಸೋಸಲಿಕ್ಕೆ ಜರಡಿನ ಇಟ್ಕೊಂಡ್ಬಿಟ್ಟು ಅದರಲ್ಲಿ ಒಂದು ಕಾಟನ್ ಬಟ್ಟೆನ ನಾನು ಇಟ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಸೋಸ್ಕೋಬೇಕು. ಇವಾಗ ನಾನು ತಣ್ಣೀರನ್ನು ಅಂದರೆ ರೂಮ್ ಟೆಂಪ್ರೇಚರ್ ಇರುವಂಥ ನೀರನ್ನು ಹಾಕಿ ಇದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾವು ನಿಂಬೆಹಣ್ಣಿನ ರಸ ಹಾಕಿದ್ದೀವಿ, ಹುಳಿಯಾಗಿರುತ್ತೆ. ಹಾಗಾಗಿ ಒಂದು 2ರಿಂದ 3 ಟೈಮು ಈ ರೀತಿ ನೀರು ಹಾಕ್ಕೊಂಬಿಟ್ಟು ತೊಳ್ಕೊಬೇಕು. ಇವಾಗ ಏನು ಮಾಡೋಣ ಅಂದರೆ ನೀರನ್ನೆಲ್ಲ ರಿಮೂವ್ ಮಾಡಿಬಿಟ್ಟು ಆ ನೀರನ್ನೆಲ್ಲ ನಾನು ಚೆಲ್ಬಿಟ್ಟು ಮತ್ತೆ ಇನ್ನೊಂದು ಪಾತ್ರೆಯಲ್ಲಿ ನಾನು ಇನ್ನೊಂದು ಗ್ಲಾಸಲ್ಲಿ ನೀರು ಹಾಕ್ಕೊಂಬಿಟ್ಟು ನೋಡಿ, ಇನ್ನು ಒಂದು ಗ್ಲಾಸ್ ನೀರು ಹಾಕಿದ್ದೀನಿ. ಹಾಕಿ ಈ ರೀತಿ ನೀಟಾಗಿ ಎಲ್ಲ ಹುಳಿ ಅಂಶ ಹೋಗುತ್ತೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ಈಗ ಈ ರೀತಿಯಾಗಿ ರೋಲ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಚೆನ್ನಾಗಿ ಹಿಂಡ್ಕೋಬೇಕು. ನೀರಿನ ಅಂಶ ಎಲ್ಲ ಏನು ಇರಬಾರ್ದು. ಎಷ್ಟಾಗುತ್ತೋ ಅಷ್ಟು ಈ ರೀತಿಯಾಗಿ ನೀರನ್ನು ಹಿಂಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಬರಬೇಕು. ಒಂದು ನೀವು ಪಾತ್ರೆ ಅಥವಾ ಒಂದು ಚಪಾತಿ ಮಣಿ ಅಥವಾ ನೀವು ಏನಾದರೂ ಇಟ್ಕೊಂಡ್ಬಿಟ್ಟು ಈ ರೀತಿಯಾಗಿ ಅದನ್ನೆಲ್ಲ ಅಂದರೆ ರವೆ ರವೆ ಇರುತ್ತೆ, ಅದನ್ನೆಲ್ಲ ಒಂದು ಹದಕ್ಕೆ ನಾವು ತರಬೇಕು. ಒಂದು ಹಿಟ್ಟಿನ ಹದಕ್ಕೆ ನಾವು ಅದನ್ನು ತರಬೇಕಾಗತ್ತೆ. ಇಲ್ಲಿ ಅರ್ಧ ಟೇಬಲ್ ಸ್ಪೂನಷ್ಟು ಕಾರ್ನ್ ಫ್ಲೋರನ್ನು ಹಾಕ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಕರೆಕ್ಟಾಗಿ ಹದವಾಗಿ ಬರಬೇಕು. ಈ ರೀತಿಯಾಗಿ ಬರುತ್ತೆ ನೋಡಿ. ನಿಮಗೆ ಒಂದು 5ರಿಂದ 6 ನಿಮಿಷ ಬೇಕೇ ಬೇಕು ಟೈಮ್. ಯಾಕಂದರೆ ಅದು ರವೆ ರವೆ ಎಲ್ಲ ಇರುತ್ತಲ್ವ, ಅದೆಲ್ಲ ಕರೆಕ್ಟ್ ಹಿಟ್ಟಿನ ಥರ ಬರಬೇಕು. ಸೊ ಇವಾಗ ಎಲ್ಲ ಒಂದೇ ಗಾತ್ರದಲ್ಲ ಉಂಡೆಗಳನ್ನಾಗಿ ಮಾಡ್ಕೋಬೇಕು. ಈ ಥರ ಒಂದು ತೊಗೊಂಬಿಟ್ಟು ಕರೆಕ್ಟಾಗಿ ರೋಲ್ ಮಾಡ್ಕೋಬೇಕು. ಸ್ವಲ್ಪ ಪ್ರೆಸ್ ಮಾಡಬೇಕು, ಲೈಟಾಗಿ ಲೈಟಾಗಿ ಈ ರೀತಿಯಾಗಿ ಪ್ರೆಸ್ ಮಾಡಿಕೊಂಡು ಎಲ್ಲ ಇದೇ ರೀತಿಯಾಗಿ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ಬರಬೇಕು. ಇವಾಗ ಇದು ರೆಡಿ ಆಯಿತು. ಇವಾಗ ನಾವೇನು ಮಾಡೋಣ ಅಂದರೆ, ಮೊದಲು ಒಂದು ಪಾತ್ರೆಯಲ್ಲಿ ಅರ್ಧ ಲೀಟ್ರ್ ಹಾಲನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ, ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನೀರೆಲ್ಲ ಹಾಕಬಾರ್ದು, ಬರೀ ಹಾಲಷ್ಟೇ ಇರಬೇಕು. ಹಾಲು ಹಾಕ್ಕೊಂಬಿಟ್ಟು ಮೊದಲು ಈ ರೀತಿಯಾಗಿ ಚೆನ್ನಾಗಿ ಒಂದು 2ರಿಂದ 3 ನಿಮಿಷ ಅಥವಾ ಒಂದು 5 ನಿಮಿಷ ಕೂಡ ಇದನ್ನ ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು, ಅಂದರೆ ಕುದಿಸ್ಕೋಬೇಕಾಗತ್ತೆ. ಬಿಸಿ ಮಾಡಿದ ತಕ್ಷಣ ನೀವು ಹಾಗೆ ಆಫ್ ಮಾಡಬೇಡಿ. ಒಂದು ಬಟ್ಲು ನಾನು ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ಹಾಗೆ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇನ್ನೊಂದು ಬಟ್ಲಲ್ಲಿ ನಾನು ಹಾಲಿನ ಪುಡಿ ಅಂದರೆ ಮಿಲ್ಕ್ ಪೌಡರ್ ಕೂಡ ಹಾಕ್ತಾಯಿದ್ದೀನಿ. ಒಂದು ಬಟ್ಲು ಸಕ್ಕರೆ, ಒಂದು ಬಟ್ಟಲು ಮಿಲ್ಕ್ ಪೌಡರನ್ನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇಲ್ಲಿ ನಾನು ಫುಡ್ ಕಲರನ್ನು ಹಾಕ್ತಾಯಿದ್ದೀನಿ. ಒಂದು ಚಿಟಿಕಿ ಫುಡ್ ಕಲರ್ ಹಾಕಿದರೆ ಸಾಕಾಗತ್ತೆ. ಹಾಕಿಬಿಟ್ಟು ಚೆನ್ನಾಗಿ ಕುದಿ ಬರಲಿ, ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಹಾಗಾಗಿ ಈ ರೀತಿಯಾಗಿ ಚೆನ್ನಾಗಿ ಕುದಿಸ್ಕೊಳ್ಳಿ ಒಂದು 5ರಿಂದ 6 ನಿಮಿಷ. ಇವಾಗ ಇಲ್ಲಿ ಸಣ್ಣಕ್ಕೆ ಹೆಚ್ಚಿರುವಂತಹ ಗೋಡಂಬಿ ಮತ್ತು ಬಾದಾಮಿಯನ್ನು ಈಗ ಇದರಲ್ಲಿ ಹಾಕಿ ಒಂದು 2 ನಿಮಿಷ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಡ್ರೈ ಫ್ರೂಟ್ಸ್ ಹಾಕಿದ ಮೇಲೆ ಜಾಸ್ತಿ ಕುದಿಸೋಂಥ ಅವಶ್ಯಕತೆ ಇಲ್ಲ. ಒಂದು 2 ನಿಮಿಷ ಕುದಿಸ್ಬಿಟ್ಟು ಇದನ್ನು ಸೈಡಲ್ಲಿ ಎತ್ತಿಟ್ಬಿಡೋಣ. ಈಗ ಒಂದು ಕಡಾಯಿಯಲ್ಲಿ 1 ಕಪ್ಪು ಸಕ್ಕರೆ ಹಾಕ್ತಾ ಇದ್ದೀವಿ. ಕಪ್ಪಷ್ಟು ನೀರು ಹಾಕ್ಕೋಬೇಕಾಗತ್ತೆ. ಸಕ್ಕರೆ 1 ಕಪ್ ಆದರೆ 4 ಕಪ್ಪಷ್ಟು ನೀರು ಹಾಕೊಂಡ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಯಾಕಂದರೆ ಸಕ್ಕರೆ ಎಲ್ಲ ಕರಗಬೇಕು, ಪಾಕ ಬರಬೇಕು ಅಂತ ಏನೂ ಇಲ್ಲ. ಜಸ್ಟ್ ಸಕ್ಕರೆ ಕರಗಿದ್ರೆ ಸಾಕು. ಈಗ ಇದನ್ನು ಇದರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ನಿಧಾನಕ್ಕೆ ನೋಡಿಕೊಂಡು ಯಾವುದು ಕ್ರ್ಯಾಕ್ ಬರಬಾರ್ದು. ಹೇಗಿದೆಯೋ ನೋಡ್ತಾ ಇದ್ದೀರಲ್ಲ ನೀವು, ಇದೇ ರೀತಿಯಾಗಿ ಬರಬೇಕು. ನಿಧಾನಕ್ಕೆ ಈ ರೀತಿ ಹಾಕ್ಕೊಂಡ್ಬಿಟ್ಟು ಹೈ ಫ್ಲೇಮಲ್ಲೇ ಮೊದಲು ನಾವು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಪಾಕ ಎಲ್ಲ ಅದು ಹೀರ್ಕೋಬೇಕು. ಹಾಗಾಗಿ ಹೈ ಫ್ಲೇಮಲ್ಲಿ ಇದನ್ನು ಒಂದು 7ರಿಂದ 8 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಮುಚ್ಚಿ 10 ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ನೋಡಿ, ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಈಗ ಏನು ಮಾಡೋಣ ಅಂದರೆ ಈ ರೀತಿಯಾಗಿ ಟರ್ನ್ ಮಾಡೋಣ. ಎರಡು ಕಡೆ ಚೆನ್ನಾಗಿ ಆಗುತ್ತೆ. ಇಲ್ಲಾಂದರೆ ಏನಾಗುತ್ತೆ, ಕೆಳಗಡೆ ನಾವು ಕುದಿಸಿರ್ತೀವಿ, ಮೇಲೆ ಈ ಥರ ಟರ್ನ್ ಮಾಡಲಿಲ್ಲ ಅಂದರೆ ಏನಾಗುತ್ತೆ, ಸಪ್ಪೆ ಸಪ್ಪೆ ಇರುತ್ತೆ. ಹಾಗಾಗಿ ಎರಡು ಕಡೆ ಈ ರೀತಿ ಮಾಡಿಕೊಂಡು ಬೇಯಿಸ್ಕೋಬೇಕಾಗತ್ತೆ. ಸೈಜ್ ಕೂಡ ದೊಡ್ಡದಾಗಿದೆ, ಡಬಲ್ ಆಯಿತು. ಹಾಕಿದಾಗ ನಾವು ಮೊದಲು ಸೈಜ್ ಚಿಕ್ಕದಿತ್ತು. ಸೊ ಇವಾಗ ಅದಾಯಿತು. ಗ್ಯಾಸ್ ಫ್ಲೇಮನ್ನು ನಾವೀಗ ಆಫ್ ಮಾಡ್ಕೋಬಹುದು. ಈಗ ಇದರಲ್ಲಿ ನಾವು ನೋಡ್ತಾ ಇದ್ದೀರಾ, ಆ ಕಡೆ ಸೈಡಲ್ಲಿ ಅದು ಕೂಡ ಬಿಸಿ ಇರಬೇಕು, ಅದು ತಣ್ಣಗಾಗಿರಬಾರ್ದು. ನೋಡಿ, ಇವಾಗ ಇದನ್ನು ತೆಗೆದ್ಬಿಟ್ಟು ಒಂದೊಂದೇ ನಿಧಾನಕ್ಕೆ ಇದರಲ್ಲಿ ಹಾಕ್ಕೋಬೇಕು. ನೀವು ಈ ರೀತಿ ಎಲ್ಲ ಮಾಡಿ ಇದನ್ನು ನೀವು ಫ್ರಿಜ್ಜಲ್ಲಿ ಒಂದು 4ರಿಂದ 5 ಗಂಟೆ ಅಥವಾ ಅಟ್ಲೀಸ್ಟ್ ನೀವು 1 ಅವರ್ ಆದರೂ ಇಟ್ಟು ನೀವು ಚಿಲ್ಡಾಗಿ ಇದನ್ನು ನೀವು ಮಾಡಿಕೊಂಡು ತಿನ್ಬೋದು. ಯಾರ್ಯಾರಿಗೆ ಯಾವ ರೀತಿ ಬೇಕೋ, ಬಿಸಿ ಆದರೆ ಬಿಸಿ ತಿನ್ಕೊಳ್ಳಿಲ್ಲ, ಫ್ರಿಜ್ಜಲ್ಲಿ ಇಟ್ಟು ತಿಂತೀವಿ ಚಿಲ್ಡಾಗಿರ್ಬೇಕಂದ್ರೂ ಕೂಡ ನೀವು ತಿನ್ಕೋಬೋದು. ಈ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ.
ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ರೆಸಿಪಿ ಜೊತೆ ಸಿಗ್ತೀನಿ. Thank you for watching.